ಅಬ್ಬಾ, ಊಟಾಗಿ ಪಾತ್ರೆ ತೊಳೆದಾತು. ಇನ್ನೊಂದು ರಜಾ ಹೊರಗಿರಕ್ಕಾಳಿ ಹ್ಞೂ ಇರುವುದೇ ಇಲ್ಲೇ. ನಾನು ಹೊರಗಿರ ಮಗಂಗು ಉದಾಸೀನ ಆಗ್ತಾ ಅಂತ ನೋಡ, ಅವನ ಹತ್ರ ಕೇಳುವ. ಬರೀತಾ ಇದ್ದೀಯಾ ಮಗ? ಮಗ, ಆನೊಂದು ರಜ್ಜೊತ್ತು ಹೊರಗುತ್ತೆ ಆತಾ. ನೀನು ಬರದಾದ ಮೇಲೆ ಬೇಕಾದ್ರೆ ಚಿತ್ರ ಎಂತಾರು ಮಾಡಿಕೊಂಡು ಕೂರು. ಆನ್ ರಜ್ಜೊತ್ತು ಹೊರಗುತ್ತೆ ಆತಾ.
ಎಷ್ಟರಿಂದ ಎಷ್ಟರಿಗೆ ಹೊರಗುತ್ತೆ ನೀನು?
ಈಗ ದೊಡ್ಡ ಮುಳ್ಳು 12ಕ್ಕೆ ಬಂದಲ್ಲ, 2 ಗಂಟೆ ಆಯ್ತು. ಒಂದು 2:30 ಅಪ್ಪಾಗ, ಒಂದು ದೊಡ್ಡ ಮುಳ್ಳು 6 ಅಥವಾ 7ಕ್ಕೆ ಬಂದಪ್ಪಾಗ ನೀ ಹೇಳ್ತೆ. ನೀನು ಅಷ್ಟೊತ್ತು ಇಲ್ಲಿ ಬರಕೊಂಡಿರ ಆತ. ನಾನು ಇಲ್ಲೇ ಸೋಫಲ್ಲೇ ಹೊರಗುತ್ತೆ.
ಈಗ ನಾನು ಕಾಪಿ ಬರಿಕೊಂಡಿದ್ದೆ.
ಆತಾತು, ಬರಿ. ನಾನು ಇಲ್ಲಿ ಯಾರ ಸೋಫಲ್ಲೇ ಹೊರಗುತ್ತೆ. ಇರುವುದೇ ಇಲ್ಲ, ಇಪ್ಪಲೇ ಒಳ ಮನೆಗೆ ಗುಂತು ಹೋಗ್ತಿಲ್ಲ. ರಬ್ಬಂತ ಗುಂತ.
ಅಮ್ಮ, ನಾನು ಕಾಪಿ ಬರೆದ ಆತು. ಈಗ ನಾನು ಓದಕ?
ಆತು ಮಗ, ಓದು.
ಬಾಳೆಯ ತೋಟದ ಪಕ್ಕದ ಕಾಡೊಳು ವಾಸಿಸುತ್ತಿದ್ದವು ಮಂಗಗಳು. ಮಂಗಗಳೆಲ್ಲವೂ ಒಟ್ಟಿಗೆ ಸೇರುತ್ತ
ಮಗ, ಇದ ದೊಡ್ಡಕ್ಕೆ ಓದಡ ಮಗ, ಮನಸ್ಸಲ್ಲಿ ಓದು. ನನಗ ಹೊರಗೆ ಕಲ್ಲ ಚೂರೊತ್ತಾತ.
ಓಕೆ. ಅಮ್ಮ, ನೀನು ದೊಡ್ಡ ಮುಳ್ಳು 6ಕ್ಕೆ ಬಪ್ಪಗ ಏಳುದ, 7ಕ್ಕೆ ಬಪ್ಪಗ ಏಳುದ?
8ಕ್ಕೆ ಬಪ್ಪಗೆ ಏಳುದು ಮಗ. ನೀನೀಗ ಹೋಗು, ಓದು.
ನಾನು ಓದಿ ಆತು.
ಅಂಬಗ ಆಟ ಆಡು, ಉಪದ್ರ ಮಾಡ. ಮಗ, ನೀ ಹೆರ ಹೋಗಿ ಆಡು, ಇಲ್ಲಿ ಉಪದ್ರ ಮಾಡ್ಡ ಕಂದ. ಹೋಗಲ್ಲಿ ಹೆರ ಹೋಗಿ.
ಅಮ್ಮ, ನಂಗೆ ಅರ್ಜೆಂಟ್ ಟಾಯ್ಲೆಟ್ ಬತ್ತು ಬಾ.
ಟಾಯ್ಲೆಟಿಗೆ ಹೋಯ್ಕಾ? ಅದು ರಾಮ, ನಾನು ಹೊರಗಿದ ಹಾಗೆ. ಇರುಳೇ ವರೆಕಷ್ಟೇ ಸರಿಯಾಗಿ, ಹಗಲು ಹೊರಗಿದ ಎಡೆಪೇ ಇಲ್ಲ.